ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಮೌಲ್ಯ ವೃಷಭ್ ಹೇಳ್ದ ಹಾಗೆ ತನಗಾದಷ್ಟು ಕೆಲಸವನ್ನು ಮುಗಿಸಿ ತಿಂಡಿ ತಯಾರು ಮಾಡಿದ್ಲು. ಅವಳ ಸಹಾಯಕ್ಕೆ ವೇದಿಕಾ ಮುಂದಾದರೂ ಈ ಹಿಂದೆ ವೃಷಭ್ಗೆ ತನ್ನಿಂದಾದ ಮೋಸ ಮತ್ತೊಮ್ಮೆ ಆಗದಿರಲಿ ಎಂದು ಅವಳೇ ಸುಧಾರಿಸಿಕೊಂಡು ಮನೆ ಸ್ವಚ್ಛಗೊಳಿಸಿ ವೃಷಭ್ಗೆ ಇಷ್ಟ ಎಂದು ಪಲಾವ್ ಮಾಡಿದ್ಲು. ಆತ ಒಂಬತ್ತು ಗಂಟೆಗೆ ತಿಂಡಿ ಮಾಡ್ತಿದ್ದವನು ಇಂದು ಹತ್ತು ಗಂಟೆಯ ತನಕ ಟೇಬಲ್ ಬಳಿ ಬರಲಿಲ್ಲ. ಯಾಕೋ ವಿಚಿತ್ರವೆನಿಸಿ ತಾನೇ ತಿಂಡಿ ಪ್ಲೇಟ್ ಹಿಡಿದು ರೂಮಿಗೆ ಬರ್ತಾಳೆ. ವೃಷಭ್ ಯಾಕೋ ಮುಖ ಗಂಟಾಕಿಕೊಂಡು ಲ್ಯಾಪ್ಟಾಪ್ ನೋಡ್ತಾ ಕೂತಿದ್ದನು. ಮುಖದಲ್ಲಿ ಒಂಥರ ಆತಂಕವಿದ್ದಂತಿತ್ತು. ವೃಷಭ್, ತಿಂಡಿ ರೆಡಿ ಇದೆ ಎಂದವಳು ತಿಂಡಿ ಹಿಡಿದು ಅವನ ಮುಂದೆ ಬಂದಾಗ, ನೀವು ತಿಂಡಿ ತಂದ ಕೂಡಲೇ ತಿನ್ನಬೇಕು ಅಂತ ರೂಲ್ಸ್ ಇದೆಯಾ ಮೌಲ್ಯ ಮೇಡಮ್? ಇಲ್ಲ ತಿಂತೀನಿ ಅಂತ ಮಾತು ಕೊಟ್ಟಿದ್ದೀನ ಎಂದ. ಆಯಿತು, ನಿಮಗೆ ಸರಿ ಅನ್ನಿಸ್ದಾಗ ತಿನ್ನಿ ಎಂದು ಪ್ಲೇಟ್ ಅಲ್ಲೇ ಇಟ್ಟು ಹೋಗ್ತಿದ್ದವಳನ್ನು ನೋಡಿ, ನಿಂತ್ಕೋ, ಗಂಡ ತಿನ್ನಲ್ಲ ಅಂದರೆ ಇಷ್ಟ ಬಂದಾಗ ತಿನ್ನು ಅಂತ ಹೇಳಿ ಹೋಗ್ತೀಯ ಎಂದ. ಅವನ ಕಡೆ ತಿರುಗಿ ಮತ್ತೇನು ಮಾಡಬೇಕು ಎಂದವಳ ಕಡೆ ದುರುಗುಟ್ಟಿ ತಿನ್ಸು ಎಂದ. ತನ್ನ ಪತಿ ತಿನ್ಸು ಅಂತ ಕೇಳೋದು ಹೆಚ್ಚ ತಿನ್ಸೋದು ಹೆಚ್ಚ ಎನ್ನುವ ಹಾಗೆ ಓಡೋಡಿ ಬಂದು ಪ್ಲೇಟ್ ಹಿಡಿದು ಅವನ ಪಕ್ಕ ಕೂತು ತಿನ್ನಿಸಲು ಕೈ ಮುಂದೆ ಮಾಡಿದ್ಲು. ಒಂದು ಕಾಲ ಇತ್ತು, ನನ್ನ ಮಾಡ್ರನ್ ಪತ್ನಿ ಯಾವಾಗ ನನಗಾಗಿ ಕಾಫಿ ಮಾಡಿಕೊಡ್ತಾಳೋ, ಯಾವಾಗ ತಿಂಡಿ ತಿನ್ನಿಸ್ತಾಳೋ, ಯಾವಾಗ ನನ್ನ ಪಕ್ಕ ಕೂತು ಟೈಮ್ ಸ್ಪೆಂಡ್ ಮಾಡ್ತಾಳೋ ಅಂತ ಎದುರು ನೋಡ್ತಿದ್ದ ಕಾಲ. ಆದರೆ ಈಗ ಕಾಲ ಬದಲಾಗಿದೆ. ಅಲ್ಲಲ್ಲ, ಮನುಷ್ಯ ಬದಲಾಗಿದ್ದಾನೆ. ನಿನ್ನ ಕೈಯಿಂದ ಒಂದು ಗ್ಲಾಸ್ ನೀರು ಕುಡಿಯೋಕ್ಕೂ ಅಸಹ್ಯ ಆಗುತ್ತೆ, ಹಾಗೆ ಹೆದರಿಕೆ ಕೂಡ, ಎಲ್ಲೇ ವಿಷ ಹಾಕಿರ್ತೀಯೋ ಅಂತ ಎಂದವನು ಅವಳ ಕೈ ದೂರ ತಳ್ಳಿ ಲ್ಯಾಪ್ಟಾಪ್ ಮುಚ್ಚಿ ಧಡಾರೆಂದು ಬಾಗ್ಲಾಕೊಂಡು ಅಲ್ಲಿಂದ ಹೊರಟ. ಅವನ ಕಡೆಯ ಮಾತು, ಹಾಗೆ ಹೆದರಿಕೆ ಕೂಡ, ಎಲ್ಲಿ ವಿಷ ಹಾಕಿರ್ತೀಯೋ ಅಂತ ಎಂದಿದ್ದು ಅವಳ ಹೃದಯಕ್ಕೆ ಯಾರೋ ಚಾಕು ಇರಿದಂತಾಯ್ತು. ಕೈಯಲ್ಲಿದ್ದ ಅನ್ನವನ್ನ ನೋಡ್ತಾ, ನಾನು ನನ್ನ ಗಂಡನಿಗೆ ವಿಷ ಹಾಕ್ತೀನ? ಇಂಥ ಮಾತು ನಾನು ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ವೃಷಭ್, ತುಂಬ ನೋವಾಗ್ತಿದೆ ಎಂದು ಅತ್ತಳು. ಆದರೆ ಅವಳ ತಲೆಯಲ್ಲಿ ತನಗಾಗಿರೋ ಅನ್ಯಾಯದ ಹೊರೆ ಯಾರದು ಎನ್ನುವ ಪ್ರಶ್ನೆ ಇನ್ನೂ ಹಾಗೇ ಇತ್ತು. ಹ್ಮ್ ವೃಷಭ್ ಮನೆಯಿಂದ ಹೋದ ಕೂಡಲೇ ತನ್ನ ಇನ್ವೆಸ್ಟಿಗೇಷನ್ ಶುರು ಮಾಡಬೇಕೆಂದು ನಿರ್ಧರಿಸಿದ್ಲು. ಹೀಗಾಗಿ ಆತ ಹೋಗೋದೇ ಮೇಲೆ ಕಿಟಕಿಯಲ್ಲಿ ನಿಂತು ನೋಡ್ತಿದ್ಲು. ಆತ ಹೋಗಿ ಅರ್ಧ ಗಂಟೆಯ ನಂತರ ಓಡೋಡಿ ಬಂದು, ವೇದಿಕಾ, ನಾನು ಈಚೆ ಹೋಗ್ತಾ ಇದ್ದೀನಿ ಎಂದಳು. ಆ ಮಾತು ಕೇಳಿ ಆ ಕೆಲಸದ ಹುಡುಗಿಗೆ ಭಯ ಶುರುವಾಯಿತು. ಅದಕ್ಕೆ ಅಣ್ಣನಿಗೆ ಗೊತ್ತಾದರೆ ಎಂದು ಗಾಬರಿಯಿಂದ ಕೇಳಿದಾಗ, ನನ್ನ ಹತ್ರ ಬೇರೆ ದಾರಿ ಇಲ್ಲ, ಪ್ಲೀಸ್ ಹೇಗಾದರೂ ಮ್ಯಾನೇಜ್ ಮಾಡ್ತೀಯಾ, ಅರ್ಧ ಗಂಟೆ ಬಂದ್ಬಿಡ್ತೀನಿ ಎಂದಳು. ಅದಕ್ಕೆ ಯಾಕೋ ಭಯ ಆಗ್ತಿದೆ ಎಂದವಳ ಕೆನ್ನೆ ತಟ್ಟಿ, ನಾನೀಗ ಹೋಗಿಲ್ಲ ಅಂದರೆ ಜೀವನ ಪರ್ಯಂತ ನನ್ನ ಮಗು ಸಾವಿಗೆ ನಾನೇ ಕಾರಣ ಆಗ್ಬಿಡ್ತೀನಿ, ಪ್ಲೀಸ್ ಎಂದು ಅಲ್ಲಿಂದ ಓಡಿದ್ಲು ಮೌಲ್ಯ. ಹಬ್ಬ ಭಗವಂತ ಕಾಪಾಡು ತಂದೆ ಎಂದು ಕೈ ಮುಗಿದು ಬೇಡಿದ್ಲು ವೇದಿಕಾ.
Vaidehi city hospital Vardhan villa ಹಿಂದೆಯೇ ಕಾಲ್ನಡಿಗೆಯಲ್ಲಿ ಕೇವಲ ಹದಿನೈದು ನಿಮಿಷಕ್ಕೆ ಸೇರುವ ಹಾಗಿತ್ತು. ಓಡೋಡಿ ಐದು ನಿಮಿಷಕ್ಕೆ ಬಂದಿದ್ಲು ಮೌಲ್ಯ. ಓಡಿ ಬಂದ ಕಾರಣ ಅವಳ ಉಸಿರು ಸಿಕ್ಕಾಪಟ್ಟೆ ಏರುಪೇರಾಯ್ತು. ಬಾಯೆಲ್ಲ ಒಣಗಿ ಸುಸ್ತಾದ್ಲು. ಹಾಗೆ ಸುಧಾರಿಸ್ಕೊಂಡು ಸಾಗಿದ್ದು ಗೈನಕೊಲಾಜಿಸ್ಟ್ ಅಂದ್ರೆ ಸ್ತ್ರೀರೋಗ ತಜ್ಞ ತಪಾಸಣೆ ನಡೆಸುವ ರೂಮ್ ಬಳಿ. ನೇರವಾಗಿ ನುಗ್ಗಿ ಡಾಕ್ಟರ್ ಬಳಿ ಮಾತಾಡೋಣ ಅನ್ಕೊಂಡ್ಲು. ಆದ್ರೆ ಅಲ್ಲಿದ್ದ ಎಷ್ಟೋ ಬಸರಿ ಹೆಂಗಸರನ್ನ ನೋಡಿ ಪಾಪ ಅನ್ಸಿ ಹಾಗೆ ಸಾಲಲ್ಲಿ ಕೂತ್ಲು. ಅವಳ ಪಕ್ಕವಿದ್ದ ಹೆಂಗಸೊಬ್ಬಳು ಎಷ್ಟು ತಿಂಗಳು ಎಂದು ಕೇಳಿದಾಗ ತಾನು ತನ್ನ ಮಗು ಕಳ್ಕೊಂಡಿಲ್ಲ ಎಂದಿದ್ರೆ ಆರು ತಿಂಗಳು ಎನ್ಬಹುದಿತ್ತು ಎಂದುಕೊಂಡು ಕಣ್ ತುಂಬಿಕೊಂಡು, ಇಲ್ಲ ನಾನ್ ಪ್ರೆಗ್ನೆಂಟ್ ಅಲ್ಲ ಎಂದಳು. ಅವಳು ಅಳುತ್ತಾ ಮಾತು ಹೇಳಿದ್ದು ಕೇಳಿ, ಓ ಮಗು ಆಗದ ಸಮಸ್ಯೆನಾ, ಅದಕ್ಕೆಲ್ಲ ಅಳ್ಬಾರ್ದು, ದೇವರಿಗೆ ಹರಕೆ ಹೊತ್ತು, ಮದ್ವೆಯಾಗಿ ಎಷ್ಟು ವರ್ಷ ಆಯ್ತು, ನೀನ್ ನೋಡಿದ್ರೆ ಜಾಸ್ತಿ ವರ್ಷ ಅನ್ನಿಸ್ತಿಲ್ವಲ್ಲ ಎಂದವರ ನೋಡಿ, ಅದು ಹತ್ತು ತಿಂಗಳಾಗ್ತಾ ಬಂತು ಅಷ್ಟೆ ಎಂದಳು. ಅಯ್ಯೋ ಅಷ್ಟೇನಾ, ಮತ್ತೆ ಯಾಕೆ ಅಳ್ತೀಯ ಹುಡುಗಿ, ಇನ್ನೂ ತುಂಬ ಸಮಯ ಇದೆ, ಟ್ರೀಟ್ಮೆಂಟ್ ತಗೊಳ್ತಿರು ಸರಿ ಹೋಗುತ್ತೆ ಎಂದವ್ರಿಗೇನು ಗೊತ್ತು ಅವಳ ಸಮಸ್ಯೆ. ಸರಿ ಅಕ್ಕ ಎಂದು ತಲೆ ಆಡಿಸಿದ್ಲು. ಯಾಕೋ ಅವರನ್ನ ನೋಡಿ ಅವಳ ಅಕ್ಕ ಶ್ರೇಯ ನೆನಪಾಯ್ತು ಅವಳಿಗೆ. ಅಕ್ಕ ಅಂತ ಬಾಯಿ ತುಂಬ ಕರೀತಿದ್ಯಾ, ಆ ಗಣಪತಿ ನಿನ್ನ ಬದುಕಲ್ಲಿರೋ ವಿಘ್ನ ನಾಶ ಮಾಡಿ ಎಲ್ಲ ಒಳ್ಳೇದೇ ಮಾಡ್ಲಿ ಅಂತ ಬೇಡ್ಕೊಳ್ತೀನಿ ಎಂದರು. ನಗುವ ಹಾಗೆ ಸುಮ್ಮನಾದ್ಲು ಮೌಲ್ಯ. ನೆಕ್ಸ್ಟ್ ನೀವು ಎಂದು ನರ್ಸ್ ಕರೆಯಲು ಬಂದು ಅಲ್ಲಿ ನೆಲ ನೋಡ್ತಾ ಆಲೋಚನೆ ಮಾಡ್ತಾ ಕೂತಿದ್ದ ಮೌಲ್ಯನ ಕಂಡು ಬೆವರುತ್ತಾ ಹಾಗೆ ರೂಮ್ ಒಳಗಡೆ ಓಡಿದ್ಲು. ಡಾಕ್ಟರ್ ವೈದೇಹಿ ಪೇಷಂಟ್ ಒಬ್ಬರನ್ನ ಚೆಕ್ ಮಾಡ್ತಾ, ಡೇಟ್ ಹತ್ರ ಇದೆ, ಬಿ ಕೇರ್ಫುಲ್ ಎಂದು ಪ್ರಿಸ್ಕ್ರಿಪ್ಷನ್ ಕೊಡುವಾಗ ಡಾಕ್ಟರ್ ಡಾಕ್ಟರ್ ಎಂದು ತೊದಲುತ್ತಾ ಓಡೋಡಿ ಬಂದು ಕರೆದ್ಲು ನರ್ಸ್. ಯಾಕೆ ಮಾನ್ಯ, ಏನಾಯ್ತು ಎಂದು ಆ ಪೇಷಂಟ್ನ ಕಳುಹಿಸಿ ಕೇಳಿದ್ಲು ವೈದೇಹಿ. ಮೇಡಮ್ ಮೇಡಮ್ ಅವರು ಮೌಲ್ಯ ಮೇಡಮ್ ಹೊರಗಡೆ ಬಂದಿದ್ದಾರೆ ಎಂದಳು. ಆ ಮಾತು ಕೇಳಿದ್ದೇ ಮಾನ್ಯಗೆ ಉಸಿರು ನಿಂತಂಗಾಯ್ತು. ಅಲ್ಲೇ ಟೇಬಲ್ ಮೇಲಿದ್ದ ಗ್ಲಾಸ್ ನೀರು ಕುಡಿದು what what ಮೌಲ್ಯ ಮೌಲ್ಯನಾ ಎಂದು ತೊದಲುತ್ತಾ ಕೇಳಿದಾಗ, ಹೌದು ಮೇಡಮ್, ಅವ್ರಿಗೆ ಸತ್ಯ ಗೊತ್ತಾಯ್ತಾ ಹೇಗೆ, ಭಯ ಆಗ್ತಿದೆ ಮೇಡಮ್, ಅದು ವೃಷಭ್ ಅವ್ರಿಗೆ ಗೊತ್ತಾದರೆ ಇದೇ ಆಸ್ಪತ್ರೆಯಲ್ಲಿ ನನ್ನ ನಿಮ್ಮನ್ನು ಕೊಲೆ ಮಾಡ್ತಾರೆ ಅಷ್ಟೇ ಎಂದಳು ನರ್ಸ್ ಕೈ ಕೈ ಉಜ್ಜುತ್ತಾ. ನೋ, ಸತ್ಯ ಹೇಗೆ ಗೊತ್ತಾಗುತ್ತೆ, ಒನ್ ಮಿನಿಟ್ ಎಂದು ಆಲೋಚಿಸುವಾಗ ಮೌಲ್ಯ ಒಳಗಡೆ ಬಂದೇ ಬಿಟ್ಲು. ಅವಳನ್ನ ನೋಡಿ, ಮೌಲ್ಯ ಬಾರಮ್ಮ, ಹೇಗಿದ್ಯಾ, ಆರೋಗ್ಯವಾಗಿದ್ಯಾ ತಾನೆ ಎಂದು ಕಳ್ಳ ನಗುವಿನ ಜೊತೆಗೆ ಕಾಳಜಿಯ ಮಾತಾಡಿದ್ಲು ವೈದೇಹಿ. ಫ್ಯಾಮಿಲಿ ಡಾಕ್ಟರ್ ರೀತಿ ಇದ್ಲು ವೈದೇಹಿ. ಡಾಕ್ಟರ್, ನನಗೆ ಅಬೋರ್ಷನ್ ಹೇಗಾಯ್ತು ನೇರವಾಗಿ ಪ್ರಶ್ನೆ ಮಾಡಿದ್ಲು ಮೌಲ್ಯ. ಅವಳ ಬಳಿ ಹೆಚ್ಚು ಸಮಯ ಇಲ್ಲದ ಕಾರಣ ನೇರವಾಗಿ ಎನ್ಕ್ವೈರಿ ಶುರು ಮಾಡಿದ್ಲು. ಅದು ನೀನೇ ಅಬೋರ್ಷನ್ ಪೇಪರ್ಸ್ಗೆ ಸೈನ್ ಮಾಡಿ ಅಬೋರ್ಷನ್ ಮಾಡಿ ಅಂತ ಒಪ್ಪಿಗೆ ಕೊಟ್ಟಿದ್ದಲ್ಲಮ್ಮ, ಈಗ್ಯಾಕೆ ಪ್ರಶ್ನೆ ಎಂದು ತುಸು ಹೆದರಿಕೆ ಇದ್ರೂ ಹೆದರದ ಹಾಗೆ ಮ್ಯಾನೇಜ್ ಮಾಡಿದ್ಲು ವೈದೇಹಿ. ನಿಜ, ನನ್ನ ಬ್ಯೂಟಿ ಉಳಿಸ್ಕೊಳ್ಳೋಕೆ ಈಗಲೇ ಮಗು ಬೇಡ ಅಂತ ಅಬೋರ್ಷನ್ ಮಾಡಿಸ್ಕೊಳ್ಳೋಕೆ ಪೇಪರ್ಸ್ ತಗೊಂಡು ಹೋಗಿದ್ದೆ. ಋಷಿ ಕಣ್ಣಿಗೆ ಬೀಳದ ಹಾಗೆ ಸೈನ್ ಕೂಡ ಮಾಡಿಸಿ ತಂದು ನಿಮ್ಮ ಕೈಗೂ ಕೊಟ್ಟಿದ್ದೆ. ಆದರೆ ಮತ್ತೆರಡು ದಿವಸ ಆದಮೇಲೆ ನಾನೇ ಬಂದು ನಿಮ್ಮ ಬಳಿ ಆ ಪೇಪರ್ಸ್ ವಾಪಸ್ ಕೇಳಿದೆ ಅಲ್ವಾ, ನೀವು ಅದು ಇಲ್ಲಿಲ್ಲ, ಮೇನ್ ರೂಮಲ್ಲಿದೆ, ಅದು ಲಾಕ್ ಆಗಿದೆ, ನಾಳೆ ಕೊಡ್ತೀನಿ ಅಂತ ಹೇಳಿದ್ರಲ್ವ? ಮತ್ತೆ ಮಾರನೇ ದಿವಸ ನಾನು ಇಲ್ಲಿಗೆ ಬಂದಾಗ ಹೇಗೆ ಅಬಾರ್ಷನ್ ಆಯಿತು ಹೇಳಿ ಡಾಕ್ಟರ್? ನಾನು ಕಣ್ಬಿಟ್ಟಾಗ ನನ್ನ ಮಗು ಹೇಗೆ ನನ್ನಿಂದ ದೂರ ಆಯಿತು? ಯಾಕೆ ನೀವು ವೃಷಭ್ ಹತ್ರ ನಾನೇ ಅಬಾರ್ಷನ್ ಮಾಡೋಕೆ ಹೇಳಿದೆ ಅಂತ ಅರ್ಧ ಸತ್ಯ ಹೇಳಿದ್ದು? ಹೇಗೆ ವೃಷಿಗೆ ವಿಚಾರ ಗೊತ್ತಾಯಿತು ಹೇಳಿ ಡಾಕ್ಟರ್? ನೀವು ನನಗೆ ಮೋಸ ಮಾಡಿದ್ರಾ ಎಂದು ಕೇಳುವಾಗ ಡಾಕ್ಟರ್ ಪಕ್ಕ ಇದ್ದ ನರ್ಸ್ಗೂ ಅವಳ ಸ್ಥಿತಿ ಕಂಡು ಕರಳು ಹಿಂಡಿತ್ತು. ನನ್ನ ವೃಷಭ್ ನನ್ನ ಹೆಂಡತಿ ಅಂತಾನೆ ಒಪ್ತಿಲ್ಲ. ಆ ಸಮಯದಲ್ಲಿ ನೀವು ಇಲ್ಲಿರಲಿಲ್ಲ, ಆಪ್ರೇಷನ್ ಮುಗಿಸಿ ಮುಂಬೈಗೆ ಹೊರಟ್ಬಿಟ್ಟಿದ್ರಿ. ಹಾಗೆ ನಾನು ಮತ್ತೆ ವೃಷಿ ಜಗಳ ಆಡಿ ಮಾತಿಗೆ ಮಾತು ಬೆಳೆಸಿ ಮುನಿಸ್ಕೊಂಡ್ವಿ. ಆದರೆ ವೃಷಿ ನನ್ನ ಬದುಕಲ್ಲಿ ಎಷ್ಟು ಇಂಪಾರ್ಟೆಂಟ್, ಗಂಡ ಎಷ್ಟು ಮುಖ್ಯ ಅಂತ ಅವನಿಂದ ಮೂರು ತಿಂಗಳು ದೂರ ಇದ್ದು ತಿಳ್ಕೊಂಡೆ. ಆಗ ದುರಹಂಕಾರ ಪಟ್ಟು ಬಿಟ್ಟು ಹೋಗಿದ್ದೆ. ಆದರೆ ಈಗ ನನ್ನ ವೃಷಿ ಇಲ್ಲದೆ ನಾನು ಇರೋಕ್ಕಾಗಲ್ಲ ಡಾಕ್ಟರ್. ಪ್ಲೀಸ್ ಸತ್ಯ ಏನು ಅಂತ ಹೇಳಿ. ಈ ಅಬಾರ್ಷನ್ಗೆ ನಾನು ಒಪ್ಪಿಗೆ ಕೊಟ್ಟಿರಲಿಲ್ಲ, ಮತ್ತು ಇದ್ರ ಹಿಂದೆ ಇರೋ ಸತ್ಯ ಏನು ಅಂತ ಹೇಳಿ ಡಾಕ್ಟರ್ ಎಂದು ಕೈ ಮುಗಿದು ಬೇಡಿದ್ಲು ಮೌಲ್ಯ. ಎಂಥವರಿಗಾದರೂ ಅವಳ ಸ್ಥಿತಿ ಕಂಡು ಕರಳು ಹಿಂಡುವಂತಿತ್ತು. ಆದರೆ ವೈದೇಹಿ ಅವಳ ಮಾತು ಮುಗಿದ ಕೂಡಲೇ, ಏನಾಗಿದೆ ಮೌಲ್ಯ ನಿಂಗೆ? ಯಾಕೇನೇನೋ ಮಾತಾಡ್ತಿದ್ಯಾ? ಏನಾಯ್ತಮ್ಮ? ನೀನೇ ಆಗ ಅಬಾರ್ಷನ್ಗೆ ಅಪ್ಲೈ ಮಾಡಿ ಈಗ ಬಂದು ಹೊಸ ಕತೆ ಕಟ್ತಿದ್ಯಲ್ಲ, ಎಲ್ಲಿ ನಿನ್ನ ಜೊತೆ ಯಾರು ಬಂದಿದ್ದಾರೆ? ನೀನು ಅಬಾರ್ಷನ್ ಆದಮೇಲೆ ಮೆಂಟಲಿ ಡಿಸಪಾಯಿಂಟ್ಮೆಂಟ್ ಆಗಿ ಮೆಂಟಲಿ ಡಿಸ್ಟರ್ಬ್ ಆಗಿಲ್ಲ ತಾನೇ ಎಂದು ಹೊಸ ಕಥೆಯೇ ಸೃಷ್ಟಿ ಮಾಡಿದ್ಲು. ಆ ಪ್ರಶ್ನೆ ಕೇಳಿ ಮೌಲ್ಯಗೆ ಕೋಪ ಬಂದಿತ್ತು. ಸತ್ಯ ತಿಳಿದು ಹೋಗೋಕೆ ಬಂದಿದ್ದ ಹುಡುಗಿಗೆ ಎಲ್ಲೋ ಡಾಕ್ಟರ್ ಡಬಲ್ ಗೇಮ್ ಮಾಡ್ತಾ ಇದ್ದಾರೆ ಅನ್ನಿಸ್ತು. ಮುಖ ಸಿಂಡರಿಸಿಕೊಂಡು, ಇಲ್ಲಿವರೆಗೂ ತಾಳ್ಮೆಯಿಂದ ಕೇಳ್ತಿದ್ದೀನಿ ಅಂತಾನಾ? ನನ್ನ ಒಪ್ಪಿಗೆ ಇಲ್ಲದೆ ನನ್ನ ಮಗುನ ಅಬಾರ್ಷನ್ ಹೇಗೆ ಮಾಡಿದೆ ಹೇಳು? How dare you cheater ಎಂದು ಅರ್ಚಿದ್ಲು. ಆಗ ವೈದೇಹಿ ಬೆವರಲು ಶುರು ಮಾಡಿದ್ಲು. ನೋಡು ಮೌಲ್ಯ, ಗಲಾಟೆ ಮಾಡಬೇಡ, ಹೊರಗಡೆ ಪ್ರೆಗ್ನೆಂಟ್ ಲೇಡೀಸ್ ಇದ್ದಾರೆ, don't shout ಎಂದು ವೈದೇಹಿ ಹೇಳುವಾಗ, ವಾಟ್, ಸುಮ್ಮನೆ ಇರಬೇಕಾ? ನನ್ನ ಮಗುನ ಅಬಾರ್ಟ್ ಮಾಡಿರೋ ನಿಮ್ಮನ್ನ ಪ್ರಶ್ನೆ ಮಾಡದೆ ಸುಮ್ಮನೆ ಇರಬೇಕಾ? ಈಗಲೇ ಈಗಿಂದೀಗಲೇ ನನಗೆ ಸತ್ಯ ಗೊತ್ತಾಗಬೇಕು, ಟೆಲ್ ಮಿ the truth ಎಂದು ಕೆಟ್ಟ ಕೋಪದಲ್ಲಿ ಆಕೆ ಕೇಳುವಾಗ, ಮೌಲ್ಯ ಬಿಹೇವ್ your self, ನೀನು ಕೊಟ್ಟಿರೋ ಪೇಪರ್ಸ್, ಹಾಕಿರೋ ಸೈನ್, ಕಂಪ್ಲೀಟ್ ಮಾಡಿರೋ ಫಾರ್ಮ್ಯಾಲಿಟೀಸ್ ಎಲ್ಲವೂ ನನ್ನ ಬಳಿ ಪ್ರೂಫ್ ಇದೆ, don't talk rubbish ಎಂದು ವಾದ ಮಾಡ್ತಿದ್ಲು ವೈದೇಹಿ. ಆಗ ಕೋಪಗೊಂಡು ಟೇಬಲ್ ಮೇಲಿದ್ದ ಗ್ಲಾಸ್ ಎತ್ತು ಬಿಸಾಡುವ ಮೌಲ್ಯ, ರಬ್ಬಿಶಾ? ನೀವು ಮಾಡಿರೋ ಕೆಲಸ ರಬ್ಬಿಶ್, ನನ್ನ ಪರ್ಮಿಷನ್ ಇಲ್ಲದೆ ಹೇಗೆ ಅಬಾರ್ಷನ್ ಮಾಡಿದ್ರಿ ನೀವು, ಟೆಲ್ ಮೀ ಎಂದು ಟೇಬಲ್ ಕುಟ್ಟಿ ಕೇಳುವಾಗ ಹೊರಗಡೆ ಪೇಷಂಟ್ಸ್ ಎಲ್ಲರೂ ಒಳ ನೋಡಲು ಆರಂಭಿಸಿದ್ರು. ಹೇಳು, ನನ್ನ ಮಗುನ ಹೇಗೆ ತೆಗ್ದೆ, ನನ್ನ ಪರ್ಮಿಷನ್ ಇಲ್ದೆ ಎಂದು ಅರ್ಚಾಡುತ್ತಿದ್ದ ಮೌಲ್ಯ ಮಾತಿಗೆ ಕಣ್ಣಲ್ಲೇ ನರ್ಸ್ಗೆ ಸನ್ನೆ ಮಾಡಿ ಸೆಕ್ಯೂರಿಟಿನ ಕರೆಸಲು ಹೇಳಿದ್ಲು ವೈದೇಹಿ. ಹೇಳು, ಯಾಕೆ ಹೀಗೆ ಮಾಡ್ದೆ, ಯಾರಿದ್ದಾರೆ ಇದ್ರ ಹಿಂದೆ, ಟೆಲ್ ಮೀ, ನನ್ನ ಮಗುನ ಯಾರು ಸಾಯಿಸೋಕೆ ಹೇಳಿದ್ದು ಹೇಳು ಎಂದು ಕೋಪದಲ್ಲಿ ಕೇಳುವಾಗ ಸೆಕ್ಯೂರಿಟಿ ಬಂದವನೇ, ಯಾರಮ್ಮ ನೀನು, ಯಾಕೆ ಹೀಗೆ ಅರ್ಚಾಡ್ತಿದ್ಯಾ, ನಡಿ ಈಚೆ ಎಂದು ಅಡ್ಡಗಾಲಾಕಿದ. ಪ್ಲೀಸ್ ನನ್ನ ಬಿಡಿ, ನಾನು ಮಾತಾಡಬೇಕು, Vaidehi tell me the truth ಎಂದು ಆಕೆ ಮತ್ತಷ್ಟು ಅರ್ಚಾಡುವಾಗ ಸೆಕ್ಯೂರಿಟಿಗೆ ಕಣ್ಣಲ್ಲೇ ಕರ್ಕೊಂಡು ಹೋಗು ಎಂದು ಸೂಚಿಸಿದ್ಲು ಆ ಆಸ್ಪತ್ರೆಯ ಮಾಲೀಕಿಯಾಗಿದ್ದ ವೈದೇಹಿ. ಬಾರಮ್ಮ ನೀನು ಬಾ ಎಂದು ಆತ ಕೈ ಹಿಡಿದೆಳೆದು ಹೊರಗಡೆ ಕರ್ಕೊಂಡು ಹೋಗುವಾಗ, ಬಿಡಿ ನನ್ನ, I want to know the truth, ಬಿಡಿ ಎಂದು ಸಾಕಷ್ಟು ಹೋರಾಟ ಮಾಡಿದ್ಲು ಮೌಲ್ಯ. ಆದರೆ ಅದು ಸಾಧ್ಯವಾಗದ ಹಾಗೆ ತುಂಬ ಗಟ್ಟಿಯಾಗಿ ಅವಳ ತೋಳು ಹಿಡಿದು ಗೇಟ್ ಈಚೆ ಹಾಕಿ ಬಾಗಿಲಾಕಿದ ಸೆಕ್ಯೂರಿಟಿ. ಆತ ಬಿಗಿಯಾಗಿ ಹಿಡಿದ ಹಿಡಿತಕ್ಕೆ ಅವಳ ತೋಳಿನ ಮೇಲೆ ರಕ್ತ ಎಪ್ಪುಗಟ್ಟಿತು. ನೋವಿನಲ್ಲಿ ಅವಳಿಗೆ ಇನ್ನಷ್ಟು ಅಳು ಜೋರಾಯಿತು. ಗೇಟ್ ಕಂಬಿಗಳನ್ನು ಹಿಡಿದು why they hit, tell me the truth, ನನ್ನ ಮಗುನ್ ಯಾಕೆ ಕೊಂದೆ, tell me the truth ಎಂದು ಅರ್ಚಾಡಿ ಅಲ್ಲೇ ಆಸ್ಪತ್ರೆಗೆ ಹೋಗ್ತಿದ್ದ ಹೆಂಗಸರ ಕಡೆ ನೋಡಿ, ಈ ಆಸ್ಪತ್ರೆಗೆ ಯಾರು ಹೋಗಬೇಡಿ, ಯಾರು ಹೋಗಬೇಡಿ, ಮೋಸ ಮಾಡ್ತಾರೆ, ಮೋಸ ಮಾಡ್ತಾರೆ, ನಿಮ್ಮ ಮಗುನ ಸಾಯಿಸ್ಬಿಡ್ತಾರೆ ಎಂದು ಕಣ್ತುಂಬಿಕೊಂಡು ಕೊಂಚ ತಲೆ ಸುತ್ತಿದ ಹಾಗೆನಿಸಿ ಅಲ್ಲೇ ಕೂತವಳು ಡಾಕ್ಟರ್ ಮಾತಾಡಿದ್ ಕೇಳಿದ್ರೆ ಯಾಕೋ ಏನೋ ಮುಚ್ಚಿಡ್ತಿದ್ದಾರೆ ಅನ್ನಿಸ್ತಿದೆ, ಇಲ್ಲಾಂದರೆ ಅರ್ಧ ಸತ್ಯನ ಯಾಕೆ ಸುಳ್ಳು ಅಂತಾರೆ. ಈ ಸಮಯದಲ್ಲಿ ವೃಷಭ್ ನಂಗೆ ಸಹಾಯ ಮಾಡಿದರೆ ಇದೆಲ್ಲ ಚಿಟಿಕೆ ಹೊಡೆಯುವಷ್ಟರಲ್ಲಿ ತಿಳಿತಿತ್ತು, ಆದರೆ ವೃಷಭ್ ನಂಗೆ ಹೆಲ್ಪ್ ಮಾಡ್ತಿಲ್ಲ, ನಾನೇನು ಮಾಡಲಿ ಎಂದವಳ ಕಣ್ಣಿಗೆ ಕಂಡಿದ್ದು ಆಸ್ಪತ್ರೆ ಒಳಗಡೆ ಇದ್ದ ಗಣಪತಿ ವಿಗ್ರಹ. ಗಣಪನ ಕಡೆ ನೋಡಿ, ಗಣಪತಿ ನೀನು ನಿನ್ನಮ್ಮ ನನ್ನ ಎಷ್ಟು ಪ್ರೀತಿ ಮಾಡ್ತೆ ಅಂತ ಕೇಳಿದ್ದೀನಿ ನಾನು. ಅಮ್ಮ ಮಗನ ಬಾಂಧವ್ಯ ಅಂತ ಬಂದಾಗ ನನ್ನಮ್ಮ ಯಾವಾಗಲೂ ನಿನ್ನೆ ಎಕ್ಸಾಂಪಲ್ ಕೊಡ್ತಿದ್ರು. ಯಾವತ್ತೂ ವಿದ್ಯೆ ಬಗ್ಗೆ ಬಿಟ್ಟು ಏನೂ ಕೇಳಿಲ್ಲ ನಿನ್ನ ಬಳಿ ನಾನು. ಇವತ್ತು ಒಂದೇ ಒಂದು ಬೇಡಿಕೆ ಇಡ್ತಿದ್ದೀನಿ, ದಯವಿಟ್ಟು ನನ್ನ ಮಗು ಸಾಯೋದಕ್ಕೆ ಕಾರಣ ಯಾರು ಅಂತ ಹೇಳಪ್ಪ. ಕಾರಣ ತಿಳಿಯೋಕೆ ವೃಷಭ್ ಸಹಾಯ ಮಾಡೋ ಹಾಗೆ ಮಾಡಪ್ಪ. ನಾನು ನನ್ನ ಗಂಡನ ಹೃದಯವನ್ನು ಮತ್ತೆ ಸೇರೋ ಹಾಗೆ ಮಾಡು ತಂದೆ ಎಂದು ಕಣ್ಣೀರಾಕುವಾಗ ಪಾಪುಗೆ ಲಂಚ್ ಟೈಮ್ ಆಗಿರತ್ತ, ಊಟ ಕೊಡಬೇಕು ಎಂದು ದಾರಿಯಲ್ಲಿ ಮಾತಾಡ್ತಾ ಹೋಗ್ತಿದ್ದ ಹೆಂಗಸು ಕಂಡಳು. ಆಗಲೇ ಅವಳಿಗೆ ವೃಷಭ್ ಮಧ್ಯಾಹ್ನ ಕೂಡ ಮನೆಗೆ ಬಂದರೂ ಬರಬಹುದು ಎನ್ನೋ ಅನುಮಾನ ಮೂಡಿತ್ತು. ತಕ್ಷಣ ಅಲ್ಲಿಂದ ಓಡಿದ್ಲು ಮೌಲ್ಯ. ಮನೆ ಬಳಿ ಓಡಿ ಬಂದಾಗ ವೃಷಭ್ ಬಳಿಗೆ ಹೋಗಿದ್ದ ಕಪ್ಪು ಕಾರ್ ಮನೆ ಮುಂದೆ ನಿಂತಿತ್ತು. ಸೆಕ್ಯೂರಿಟಿ ಕೂಡ ಕಣ್ಣಲ್ಲೇ ಸರ್ ಬಂದಿದ್ದಾರೆ ಎನ್ನುವ ಹಾಗೆ ನೋಟ ಬೀರಿ ಎಚ್ಚರಿಸಿದ್ದ. ಆಕೆಗೆ ಬೆವರು ಕಿತ್ತು ಬಂತು. ಆದರೆ ಏನ್ ಮಾಡೋದು, ಬೇರೆ ದಾರಿ ಇಲ್ಲ. ಹಾಗೆ ಮನೆಯೊಳಗೆ ಮೆತ್ತಗೆ ಪಾದ ಇಟ್ಲು. ಅವನಿರೋದು ತಿಳಿದವಳಿಗೆ ತಲೆ ಎತ್ತಿ ನೋಡೋದಕ್ಕೂ ಹೆದರಿಕೆ. ಎಲ್ಲಿಗೆ ಹೋಗಿತ್ತು ನನ್ನ ಮಾಡ್ರನ್ ಪತ್ನಿಯ ಸವಾರಿ ಕೇಳುತ್ತಾ ಕಾಫಿ ಕುಡಿಯುತ್ತಿದ್ದಾನೆ ಮನೆಯ ಸೋಫಾ ಮೇಲೆ ಕುಳಿತು ವೃಷಭ್ ವರ್ಧನ್. ಹೊರಗಡೆಯಿಂದ ಬೆವರಿ ದಣಿದು ಸುಸ್ತಾಗಿ ಬಂದಿದ್ದವಳು ಅದು ವೃಷಭ್ ಅದು ಎಂದು ಸುಳ್ಳು ಹೇಳಲು ತಡವರಿಸಿ ಗಣಪತಿ ದೇವಸ್ಥಾನಕ್ಕೆ ಎಂದು ಬಿಟ್ಲು. ಆಗವನ ದೃಷ್ಟಿ ಕಾಫಿ ಕಪ್ ಕಡೆ ಬಿಟ್ಟು ಅವಳ ಮೇಲೆ ಆರ್ತು. ತಾನು ಪೀರಿಯಡ್ನಲ್ಲಿದ್ದೀನಿ ಎಂದಿದ್ದ ಹುಡುಗಿ ದೇವಸ್ಥಾನಕ್ಕ ಎನ್ನುವ ಹಾಗೆ ದೃಷ್ಟಿ ಹಾರಿಸಿದ. ದೇವಸ್ಥಾನಕ್ಕ ಹೆಂಪಿ ಪ್ರಸಾದ ಕೊಡು ಮತ್ತೆ ಎಂದ. ಧ್ವನಿಯಲ್ಲಿ ಕೋಪ ಇರಲಿಲ್ಲ. ವೇದಿಕಾ ಅಲ್ಲೇ ಮೂಲೆಯಲ್ಲೇ ನಿಂತು ನೋಡ್ತಿದ್ಲು. ಪ್ರ ಪ್ರಸಾದ ಅದು ಅದು ವೃಷಭ್ ಪ್ರಸಾದ ಖಾಲಿಯಾಗಿತ್ತು ಎಂದವಳಿಗಿನ್ನೂ ಅವಳ ಸುಳ್ಳು ನೆನಪಾಗಿಲ್ಲ. ಕಾಫಿ ಕಪ್ ಅಲ್ಲೇ ಇದ್ದ ವೇದಿಕಾ ಕೈಗೆ ಕೊಟ್ಟು, ಹೌದಾ ಪಾಪ, ಯಾವ ದೇವಸ್ಥಾನ, ಎಲ್ಲಿರೋ ದೇವಸ್ಥಾನ, ಯಾರಿಗೊಳಿತಾಗ್ಲಿ ಅಂತ ಕೇಳ್ಕೊಂಡು ಬಂದ್ಲು ನನ್ನ ಮಾಡರ್ನ್ ಪತ್ನಿ. ಅವಳಿಗೆ ಕೊಡೋಕೆ ಪ್ರಸಾದ ಇಲ್ಲದ ದೇವಸ್ಥಾನ ಯಾವುದು ಎನ್ನುತ್ತಾ ಎದುರು ಕೈ ಕಟ್ಟಿಕೊಂಡು ನಿಂತು ಕೇಳಿದಾಗ ಅವನ ಬಳಿ ಮತ್ತಷ್ಟು ಸುಳ್ಳು ಹೇಳಲಾಗದೆ ಗಳಗಳನೆ ಅಳುತ್ತಾ, ನಾನು ದೇವಸ್ಥಾನಕ್ಕೆ ಹೋಗಿರಲಿಲ್ಲ, ಆಸ್ಪತ್ರೆಗೆ ಹೋಗಿದ್ದೆ ಎಂದಳು. ಏನ್ ದೊಡ್ಡ ರೋಗ ಬಂದಿದೆ ಅಂತ ಹೋಗಿದ್ದೆ ಎಂದವನು ಕಣ್ಣು ಕೆಂಪಾಗಿಸಿಕೊಂಡು ಕೇಳಿದ್ದ. ನನ್ನ ಮಗುನ್ ಯಾಕೆ ಕೊಂದಿದ್ದು ಅಂತ ಕೇಳೋಕ್ ಹೋಗಿದ್ದೆ ಎಂದು ಅಳುತ್ತಾ ಅವನ ಕಡೆ ನೋಡ್ತಾಳೆ. ನಾನೀಗಾಗಲೇ ತುಂಬ ಸರಿ ಹೇಳಿದ್ದೀನಿ, ನಿನ್ನ ನವರಂಗಿ ಆಟ ನನ್ನ ಬಳಿ ಬೇಡ ಅಂತ, ನಿನ್ನ ಗ್ಲಿಸರಿನ್ ಅಡ್ವರ್ಟೈಸಿಂಗ್ ನನ್ನ ಮುಂದೆ ತೋರಿಸ್ಬೇಡ ಅಂತ, ಮತ್ತೆ ಮತ್ತೆ ಹೊಸ ಸ್ಕ್ರಿಪ್ಟ್ ಪ್ರಯೋಗ ಮಾಡಬೇಡ ಅಂತ. ಎಷ್ಟು ಹೇಳಿದ್ರೂ ಅರ್ಥ ಆಗಲ್ವಾ ನಿಂಗೆ ಎಂದವನು ಅಲ್ಲೇ ಇದ್ದ ಟೇಬಲ್ ಒದ್ದು ಕೋಪ ತೋರಿದ್ದ. ಗ್ಲಿಸರಿನ್ ಆ್ಯಡ್ ಅಲ್ಲ ವೃಷಭ್, ನಾನು ಸತ್ಯ ಹೇಳ್ತಿದ್ದೀನಿ. ನನ್ನ ಮಗುನ ಯಾರೋ ಬೇಕು ಅಂತ ಕೊಲ್ಸಿದ್ದಾರೆ. ಅದನ್ನು ಕಂಡು ಹಿಡಿಯೋಕೆ ನನಗೆ ಹೆಲ್ಪ್ ಮಾಡು ವೃಷಭ್, ಪ್ಲೀಸ್ ವೃಷಭ್ ಎಂದು ಕೇಳುವಾಗ ನಾನು ನಿನಗೆ ಯಾಕೆ ಹೆಲ್ಪ್ ಮಾಡಬೇಕು ಅಂತ ಒಂದು ರೀಸನ್ ಕೊಡು, ಆಗ ಮಾಡ್ತೀನಿ ಎಂದ. ತಕ್ಷಣ ಕಣ್ಣೊರೆಸಿಕೊಂಡು ಅವನ ಮುಂದೆ ಬಂದು ನಿಂತವಳು, ನನ್ನ ಪ್ರೀತಿಯಲ್ಲಿ ಕಲ್ಮಶ ಇತ್ತು ಸತ್ಯ, ಆದರೆ ನನ್ನ ವೃಷಭ ಪ್ರೀತಿಯಲ್ಲಿ ಯಾವ ಕಲ್ಮಶ ಇರಲಿಲ್ಲ ಅಲ್ವಾ? ಆ ಪ್ರೀತಿಗಾಗಿ ನನಗೆ ಹೆಲ್ಪ್ ಮಾಡಬಹುದು ಅಲ್ವಾ ಎಂದು ಕೇಳಿದ್ಲು. ತಕ್ಷಣ ಅವಳೆಡೆಗೆ ನೋಡಿದವನ ಕಣ್ಣ ಮುಂದೆ ಈ ಹಿಂದೆ ಅವನು ಅವಳನ್ನು ಎಷ್ಟು ಪ್ರೀತಿಸ್ತಿದ್ದಾನೋ ಎಲ್ಲವೂ ನೆನಪಾಯಿತು. ಆದರೆ ಆ ನಿಷ್ಕಲ್ಮಶ ಪ್ರೀತಿಗೆ ಮೋಸ ಮಾಡಿದ್ದು ನೀನೇ ಅಲ್ವಾ ಮೌಲ್ಯ ಎಂದವನ ಕಣ್ಣಿಗೆ ಅವಳ ತೋಳುಗಳ ಮೇಲೆ ರಕ್ತ ಎಪ್ಪುಗಟ್ಟಿರೋದು ಕಂಡಿತ್ತು. ತಕ್ಷಣ ಅವಳ ತೋಳು ಹಿಡಿದು, ಏನಿದು, ಹೇಗಾಯ್ತು, ಯಾರು ಮಾಡಿದ್ದು ಎಂದು ಕೆಂಪು ನೋಟ ಬೀರಿ ಕೇಳಿದ. ಆಕೆ ಏನೂ ಹೇಳದೆ ಅವನನ್ನೇ ನೋಡುವಾಗ, ನಿನ್ನೆ ಕೇಳ್ತಾ ಇರೋದು ಏನಿದು ಅಂತ, ಯಾರು ಮಾಡಿದ್ದು ಎಂದು ಮತ್ತಷ್ಟು ಅರಚಿದ. ಆಕೆ ಮತ್ತೇನೂ ಹೇಳದೆ ಕೈ ಬಿಡಿಸಿಕೊಂಡು, ನನಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ, ಆಗೇನಾಯ್ತು ಅಂತ ಹೇಳ್ತೀನಿ ಎಂದು ಕೈ ಬಿಡಿಸಿಕೊಂಡು ಹೋದ್ಲು. ಹೋಗ್ತಿದ್ದ ಮಡದಿ ಕಡೆ ನೋಡ್ತಾ ನಿಂತ. ಅವಳು ಮೆಟ್ಟಿಲು ಏರುತ್ತಾ ಅವನೆಡೆ ನೋಡಿ ತುಸು ನಗುತ್ತಾ ಎಡವಲು, ಮೌಲ್ಯ ಎಂದು ನಿಂತಲ್ಲೇ ಆತಂಕ ತೋರುತ್ತಾ ಕಿರುಚಿದ. ಅವನ ಕಾಳಜಿ ಅರಿತ ಹುಡುಗಿ I'm okay ವೃಷಿ ಎಂದು ರೂಮ್ ಸೇರಿದ್ಲು. ಅವಳಿಗೆ ಸಹಾಯ ಮಾಡಬೇಕೋ ಬೇಡವೋ ಚಿಂತೆಗೆ ಬಿದ್ದನು ಹುಡುಗ. ಮುಂದೆ ಹೆಲ್ಪ್ ಮಾಡ್ತಾನ ವೃಷಭವರ್ಧನ್ ಮುಂದಿನ ಸಂಚಿಕೆಯಲ್ಲಿ. ಊಟ ಮಾಡು ನಡಿ ಎಂದ. ಮೊದಲು ಉತ್ತರ ಕೊಡಿ ಎಂದಳು. ಏನು ಬ್ಲ್ಯಾಕ್ ಮೇಲ್ ಮಾಡ್ತಿದ್ಯಾ ಎಂದವನ ಕಣ್ಣಲ್ಲಿ ಕಣ್ಣಿಟ್ಟು, ಬ್ಲ್ಯಾಕ್ ಮೇಲ್ ಮಾಡಿ ಬಗ್ಸೋಕೆ ಆಗುತ್ತಾ ಈ ನನ್ನ ಆದರ್ಶ ಪತಿನ ಎನ್ನುತ್ತಾ ಜೈನಂತ ಧ್ವನಿಯಲ್ಲಿ ಕೇಳ್ತಾ ತೀರಾ ಹತ್ರಕ್ಕೆ ಬಂದಿದ್ಲು ಮೌಲ್ಯ. ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಮೌಲ್ಯ ಮೇಡಮ್ ಎಂದ. ಡಿಸ್ಟೆನ್ಸ್ ಇರಬಾರ್ದು ಅಂತಾನೆ ಈ ಲೈಸೆನ್ಸ್ ಪಡೆದಿರೋದು. ಇದರ ವ್ಯಾಲಿಡಿಟಿ ಬಗ್ಗೆ ಗೊತ್ತಲ್ವಾ ನಿಮಗೆ, ಲೈಫ್ ಲಾಂಗ್ ಎಂದು ನಕ್ಕಳು. ಮುಂದೆ ಹಾಗಾದರೆ ಈ ಚುಕ್ಕಿನ ಯಾರು ಕೊಲ್ಲಿಸಿದ್ದು, ಯಾಕೆ ಆಸ್ಪತ್ರೆಯವರು ವಿಚಿತ್ರವಾಗಿ ಆಡಿದ್ದು, ಹಾಗಾದರೆ ಮೌಲ್ಯಗೆ ನಿಜವಾಗ್ಲೂ ವೃಷಭ್ ಹೆಲ್ಪ್ ಮಾಡ್ತಾನಾ, ಅಥವಾ ಮುಂದೆ ಕತೆ ಹೇಗೆ ಸಾಗತ್ತೆ, ತನ್ನನ್ನು ತಾನು ಸರಿ ಇದ್ದೀನಿ ಅಂತ ಹೇಗೆ ಪ್ರೂವ್ ಮಾಡ್ಕೊಳ್ತಾಳೆ ಮೌಲ್ಯ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.